ಯಾರು ಕಾಣ್ತಿಲ್ವಲ್ಲ, ಹಾರ್ನ್ ಮಾಡೋಣ.
ಯಾರು?
ನಮಸ್ಕಾರ
ಅಡ್ಬಿದ್ದೆ ಬುದ್ಧಿಯವರ, ಅಡ್ಬಿದ್ದೆ ತಾಯಿಯವರ. ನನ್ನ ಹೆಸರು ಮಾದ, ನಾ ಯಾರಿಗೂ ಮಾಡಕ್ಕಿಲ್ಲ ಭೇದ. ಅಂದಂಗೆ ಈ ಮಾತಿನಿಂದ ಏನಾಗ್ಬೇಕಾಗಿತ್ತು ಬುದ್ಧಿಯವರ?
ಮಿಸ್ಟರ್ ಮಾದ, ಒಂದು ರೂಮ್ ಸಿಗುತ್ತಾ?
ಆ ರೂಮ ಸಿಕ್ಕಾಕಿಲ್ಲ ಅಂದ್ರೆ ನೀವು ಬೇಕಾದ್ರೆ ರೂಮಲ್ಲಿ ಇರ್ಬೋದು ಅಂದೆ. 1 2 3 4 ಇರೋದ್ 4 ಜನ, ಒಂದ್ ರೂಮ್ ಹೆಂಗೆ ಬುದ್ಧಿಯರ? 2 ರೂಮ್ ತಗೊಳ್ಳಿ.
ನಾವು ಹನಿಮೂನ್ಗೆ ಬಂದಿಲ್ಲ, ಕತ್ಲಾಗಿ ದಾರಿ ತಪ್ಪಿದೀವಿ, ಅದಕ್ಕೆ.
ಹಂಗ ಇಲ್ಲಿಗೆ ಬರೋರ್ನೆಲ್ಲ ಜೋಡಿಯಾಗಿ ನೋಡಿ ನಾನ್ ಮೋಡಿಯಾಗಿ ಒಬ್ನೇ ಖಾರ ಮಸಾಲೆ ಎರಿತಾ ಇವ್ನಿ. ಅಂದಂಗೆ ನಿಮಗ್ ರೂಮ್ ಸಿಗ್ತದೆ, ಆದ್ರೆ ದಿನಕ್ 100 ರೂಪಾಯಿ ಆಯ್ತದೆ.
ಏನ್ ಹೇಳಿ? ಆಯ್ತು, ಕೊಡ್ತೀವಿ.
ಕೊಡಿ.
ಮೊದಲು ರೂಮ್ ತೋರಿಸಿ. ಮುಸುಡಿ ನೋಡು,
ಹೆಂಗ್ಸಾರು ಇದ್ದೀರ, ದೀಪ ಹಸಿರೋರು ಎಲ್ಲ ನಾನೇ ನೋಡ್ಕೋಬೇಕು. ಹಾ ಬನ್ನಿ ಬುದ್ಧಿ ಬನ್ನಿ. ನೋಡಿದ್ರ ನಮ್ ಟಿವಿ ಹೆಂಗದೆ?
ತುಂಬಾ ಚೆನ್ನಾಗಿದೆ.
ಜಪದ ಕಟ್ಟೆ, ಅರಳಿ ಕಟ್ಟೆ ಎಲ್ಲ ಇಲ್ಲೇ. ನಿಮ್ಗೆ ರೂಮ್ ತಾನೇ ಬೇಕು?
ಹೌದು.
ಒಳ್ಳೆ 5 ಸ್ಟಾರ್ ಅಲ್ಲಿ ಇದ್ದಂಗೆ ಮಿಠಾಯಿ ತರ ರೂಮ್ ಕೊಡ್ತೀನಿ. ಬನ್ನಿ ಬುದ್ಧಿ ಬನ್ನಿ. ಬನ್ನಿ ಬುದ್ಧಿ ಬನ್ನಿ ಬನ್ನಿ. ಅಂದಂಗೆ ನೋಡಿ ಬುದ್ಧಿ, ಇದೆ ನಿಮ್ ರೂಮು.
ಓ, ತುಂಬಾ ಚೆನ್ನಾಗಿದೆ.
ಜೋಡಿ ಆಗ್ಲಿ ಸೆಟಪ್ ಆಗ್ಲಿ ರೂಮ್ ಮಾತ್ರ ಇಲ್ಲ ಅನ್ನಕ್ಕಿಲ್ಲ ಕಣ್ ಬುದ್ಧಿ. ಅದಕ್ಕೆ ಹೇಳೋದು ನನ್ನ ಹೆಸರು ಮಾದ, ನಾ ಯಾರಿಗೂ ಮಾಡಕ್ಕಿಲ್ಲ ಭೇದ ಅಂತ.
ಗೊತ್ತಾಯ್ತು ಗೊತ್ತಾಯ್ತು. ಏನ?
ಅಂದಂಗೆ ಎಷ್ಟ್ರ ಗಡಂಗು.
ಓ ಅದಾ, ತಗೊಳಪ್ಪ,
ಬರ್ಲಾ ಬುದ್ಧಿ?
ಮೊದಲು ಹೊರಡು.
ಬುದ್ಧಿ ಒಂದ್ ಕೆಲ್ಸ ಮಾಡಿ. ಅಂದಂಗೆ ನಿಮ್ಗೇನಾದ್ರೂ ಬೇಕಾದ್ರೆ ಇಲ್ಲಿಂದಾನೇ ಒಂದ್ ಮಿಠಾಯಿ ತರ ಅವಾಜ್ ಹಾಕಿ ಬುದ್ಧಿ, ದಿಢೀರ್ ಬಂದ್ಬಿಡ್ತೀರಿ. ಅಂದಂಗೆ ಒಬ್ನೇ ಖಾರ ಮಸಾಲೆ ಎರಿತಾ ಇವ್ನಿ, ನಿಮ್ಗೂ ಸೇರ್ ಸರಿಲ್ಲ.
ಅರೀರಿ, ಆದ್ರೆ ಇಷ್ಟೊತ್ತು ನಮ್ ತಲೆ ಅರ್ದ್ರಲ್ಲ, ಆ ರೀತಿ ಅರಿಬೇಡಿ, ಖಾರವಾಗಿ. ಸರಿ, ನೀವು ಇಲ್ಲಿಂದ ಹೊರಡಿ.
ರಾಜ್, ಏನೋ ಹೇಳ್ತೀನಿ ಅಂತ ನಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿಯಲ್ಲ ಯಾಕೆ?
ಹೌದು, ಯಾಕೋ? ನಾನು ಆಗ್ಲೇ ಹೇಳಿದ್ದಲ್ಲ, ನೋ ಪ್ಲಾನ್ಸ್ ಓನ್ಲಿ ಪ್ರಾಕ್ಟಿಕಲ್ಸ್ ಅಂತ. ಎಲ್ಲ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಇಷ್ಟೊತ್ತಿಗೆ ನಿಮ್ ಮನೇಲಿ ನೀನ್ ಬಂದಿಲ್ಲ ಅಂತ ಬೋನಲ್ಲಿ ಹಾಕಿದ ಹುಲಿ ತರ ವಿಲಿ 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 ಅಂತ ಒದ್ದಾಡ್ತಿರ್ತಾರೆ.
ಹಲೋ, ಏನೇ ಕಂಪ್ಲೇಂಟ್ಸ್ ಇದ್ರು ಸ್ಟೇಷನ್ ಬಂದು ಬರ್ಕೊಡಿ.
ಅಲ್ಲಿಗೆ ಬರ್ಬೇಕಾ? ಆಯ್ತು, ಬರ್ತೀನಿ. ಓಕೆ.
ಈಗೇನ್ ಮಾಡ್ತಿರ್ಬೋದು?
ಈಗೇನ್ ಮಾಡ್ತಿರ್ಬೋದು ಅಂದ್ರೆ, ನಾವಿಲ್ಲಿದ್ದೀವಿ, ನೀನ್ ಮನೆಗೆ ಹೋಗಲ್ಲ, ಸೊ ಎಂಗೇಜ್ಮೆಂಟ್ ಕ್ಯಾನ್ಸಲ್. ಆಮೇಲೆ ನೀನ್ ಮನೆಗೆ ಹೋದ್ಮೇಲೆ ಎಂಗೇಜ್ಮೆಂಟ್ ದಿವಸನೇ ಹುಡುಗಿ ಓಡೋದ್ಲು ಅಂತ ಈಗ ನೀನ್ ಒಪ್ಪಿರೋ ಗಂಡು ಅಲ್ದೆ ಬೇರೆ ಯಾರು ವಿಷಯ ಗೊತ್ತಿರೋ ನಿನ್ ಮದುವೆ ಮಾಡ್ಕೊಳಕ್ ಒಪ್ಪೋದಿಲ್ಲ. ಇರಪ್ಪ, ಇನ್ನೂ ಇದೆ. ಆಮೇಲೆ ನಿಮ್ ತಂದೆ ಸೋತು, ನೋಡಮ್ಮ ನೀ ಯಾರು ನಮ್ಮ ಇಷ್ಟಪಟ್ಟಿದ್ಯಾ ಅವ್ರಿಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಪ್ರೇಮನ್ ಬೆಟ್ಟಿಂಗ್ಸ್ ಪ್ರಕಾರ ನಿನಗೂ ವಿಕ್ಕಿಗೂ ಮದುವೆ, ಆಮೇಲೆ ನನಗೂ ಪ್ರೇಮನ್ಗೂ.
ಸೂಪರ್.
ಕರಡಿ ನನ್ನ ಮಗ ಯಾವ ಹೊತ್ತಲ್ಲಿ ಬರ್ಬೇಕು ಅಂತ ಗೊತ್ತಿಲ್ಲ.
ನೋಡ್ಲಿಲ್ಲ ಮಾದ, ಮಾಡಲ್ಲ ಭೇದ. ಊಟ ರೆಡಿ ಆಗೈತೆ ಅಂತ ಹೇಳಕ್ ಬಂದೀವ್ನಿ ಕಣ್ಬುದ್ಧಿ. ಬಿಸಿ ಬಿಸಿ ಆಗಿರುವಾಗ್ಲೇ ಊಟ ಮಾಡ್ಬಿಟ್ರೆ ಹೊಟ್ಟೆ ಒಳಗೆ ಇಳಿತಿದಂಗೆ ಮಿಠಾಯಿ ತರ ಕರ್ಗೋಗ್ಬಿಡ್ತದೆ. ಆರೋದ ಮೇಲೆ ಜಪತ್ ಕಟ್ಟೆ ಸೇರ್ಕೊಂಡ್ಬಿಡ್ತದೆ ಕಣ್ಬುದ್ಧಿ. ಪಾತ್ರಲ್ಲಿರೋ ಹುಂಜ ಆರೋದಕ್ಕಿಂತ ಮುಂಚಿತವಾಗಿ ಎಲ್ರು ಸೇರಿ ಕಪ್ಪಡಿಸ್ಕಡೆಗ್ ಬಿಡೋಣ ಬನ್ನಿ ಬುದ್ಧಿ.
ನೀನ್ ನಡಿ, ನಾವು ಬರ್ತೀವಿ. ಬರ್ಬೇಕಾದ್ರೆ ಬಾಗಲ್ ತಟ್ಬಿಟ್ ಬಾ. ಬನ್ನಿ, ನಮ್ ಪ್ಲಾನ್ ಸಕ್ಸಸ್ ಆಗ್ಲಿ ಅಂತ ಚೆನ್ನಾಗಿ ಊಟ ಮಾಡೋಣ.
ಹೆಸರು ಅನುರಾಧ ಅಂತ, ವಯಸ್ಸು 18.
ಓಹೋ, ಓಡೋಗೋ ವಯಸ್ಸೇ? ಸರಿ ಸರ್.
ಯಾವತ್ತಿಂದ ಕಾಣೆಯಾಗಿದ್ದಾಳೆ?
ಬೆಳಗ್ಗೆ ಕಾಲೇಜ್ಗೆ ಹೋದವಳು ಮನೆಗೆ ಬರಲೇ ಇಲ್ಲ. ಎಲ್ಲಿ ಹೋಗಿದ್ದಾಳೋ ಗೊತ್ತಿಲ್ಲ.
ಸಂಬಂಧಿಕರ ಮನೆಯಲ್ಲಿ ವಿಚಾರಿಸಿದ್ರಾ?
ಹಾ ಹಾ, ಎಲ್ಲ ಸಂಬಂಧಿಕರ ಮನೆ, ಅವಳ ಫ್ರೆಂಡ್ಸ್ ಮನೆ ಎಲ್ಲ ವಿಚಾರಿಸಾಯ್ತು, ಎಲ್ಲ ನೋಡಾಯ್ತು, ಏನೂ ಅನುಕೂಲ ಆಗ್ಲಿಲ್ಲ.
ಅದಂಗ ಅನುಕೂಲ ಆಯ್ತದೆ, ಅವಳೆಲ್ಲಾದ್ರೂ ಹೋಗಿದ್ರೆ ತಾನೆ ಸಿಗಕ್ಕೆ. Sorry sir.
Don't worry sir, ನಾವು
ಅವ್ರು ಸಿಕ್ಕಿದ್ರೆ ಬೆಂಡದ್ ಬೆನ್ನೀರ್ ತೆಗೆದು ಬಿಡ್ತೀನಿ ಸರ್. Sorry sir.
ನಾವು
ಎನ್ಕ್ವೈರಿ ಮಾಡ್ತೀವಿ ಸರ್. Sorry sir. Sir, ಇಲ್ಲೊಂದು ಸೈನ್ ಹಾಕ್ಬಿಡಿ ಸರ್.
ಆ ಹುಡುಗಿ ಹಾಗೆಲ್ಲ ಹೋಗೋಳಲ್ಲ. Something has gone wrong. ಅವಳ ಕ್ಲೋಸ್ ಫ್ರೆಂಡ್ಸ್ ಕೇಳಿದ್ರೆ ಗೊತ್ತಾಗುತ್ತೆ. ಬನ್ನಿ.
ನಮಸ್ಕಾರ ಸರ್.
ನಮಸ್ಕಾರ. ಸೆಕೆಂಡ್ ಇಯರ್ ಯಾರು ತಗೊಂತ ಇದ್ದಾರೆ?
ಸ್ವಾಮಿ ಅವ್ರು ತಗೋತಾ ಇದ್ದಾರೆ ಸರ್.
ಹಾ ಹಾ, ಸ್ವಾಮಿ ಬನ್ನಿ ಹೋಗೋಣ.
Please silence silence. According to the books ಇವತ್ತು ನಾನು ನಿಮ್ಗೆ ಲೆಸನ್ ತಗೊಳ್ತಾ ಇದ್ದೀನಿ. ಸೈಲೆನ್ಸ್. ನಮಸ್ಕಾರ ಸರ್.
ನಮಸ್ಕಾರ. ಇವರು ಅನುರಾಧ ತಂದೆ.
ನಮಸ್ಕಾರ.
ನಮಸ್ಕಾರ.
ನಿನ್ನೆಯಿಂದ ಇವ್ರ ಮಗಳು ಕಾಣ್ತಾ ಇಲ್ವಂತೆ. ಪೊಲೀಸ್ನವ್ರ ಜೊತೆ ಎನ್ಕ್ವೈರಿ ಮಾಡಕ್ ಬಂದಿದ್ದಾರೆ.
ಅವ್ರ ಕ್ಲೋಸ್ ಫ್ರೆಂಡ್ಸ್ ಯಾರು ಅಂತ ನಿಮ್ಗೇನಾದ್ರೂ ಗೊತ್ತಾ?
ನಾನು ನಮ್ಮ ಸ್ಟೂಡೆಂಟ್ಸ್ ಬಗ್ಗೆ ಅವ್ರ ಪರ್ಸನಲ್ ವಿಷಯಕ್ಕೆ ತಲೆ ಹಾಕಲ್ಲ.
ಅವ್ರ ಜೊತೆ ತುಂಬಾ ಮೂವ್ ಮಾಡೋರು ಯಾರು ಅಂತ ನಿಮ್ಮಲ್ಲಿ ಯಾರಿಗಾದ್ರೂ ಗೊತ್ತಾ?
ರೇಖಾ ನೀನು ತಾನೇ ಮಾಡು ತುಂಬಾ ಕ್ಲೋಸು.
ಸರ್, ಅದು
ಅವಳು ಯಾರಾದ್ರೂ ಬಾಯ್ ಫ್ರೆಂಡ್ಸ್ ಇದ್ದಾರಾ?
ಇನ್ಯಾರು ಸರ್? ಆ ವಿಕ್ಕಿ, ಆ ರಾಜ.
ಅವರಿಬ್ಬರು ಕ್ಲಾಸ್ಗೆ ಬಂದಿಲ್ವಾ?
ಬಂದಿಲ್ಲ ಸರ್.
ನೋಡಿ ಸರ್, ಅವರೇ ಎಂಗೇಜ್ಮೆಂಟ್ ದಿನಾನೇ ಅವಳು ಇಲ್ಲ, ಅವರು ಇಲ್ಲ. ಹಾಗಾದ್ರೆ ಅವರೇ ಸರ್, ಅವರೇ.
ಬನ್ನಿ ಸರ್.
ನೋಡಿ ಸರ್, ಇವರೇ ಆ ಹುಡುಗ ಹೇಳಿದ ರಾಜ್ ಮತ್ತು ವಿಕ್ಕಿ. ಇವರು ಇಲ್ಲಿ ಬಂದಿದ್ರ ಮೇಲೆ.
ಏನ್ರಪ್ಪ, ಅವಳೆಲ್ಲಿ ಹೋಗಿದ್ದಾಳೆ ಅಂತ ನಿಮಗೆ ಗೊತ್ತಾ?
ಗೊತ್ತಿಲ್ಲ ಅಂಕಲ್.
ನೋಡ್ರಪ್ಪ, ಪಾಪಿ, ಅವಳ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದ ಮೇಲೆ ಹೀಗೆ ಮಾಡಿದ್ಲು. ಅವಳು ಯಾರನ್ನಾದ್ರೂ ಲವ್ ಮಾಡ್ತಾ ಇದ್ಲಾ?
ಇಲ್ವಲ್ಲ.
ಹಾಗಿದ್ದಿದ್ರೆ ಅವಳು ಹೇಳಿದ ಹಾಗೆ ನಾನು ನಡ್ಕೊಳ್ತಿದ್ದೆ, ಅದಕ್ಕೂ ಅವಕಾಶ ಮಾಡಿಕೊಡ್ಲಿಲ್ಲ. ಏನ್ರಪ್ಪ, ಅವಳು ಸಿಕ್ಕಿದ್ರೆ, ಅವಳ ವಿಚಾರ ಗೊತ್ತಾದ್ರೆ ದಯವಿಟ್ಟು ನನಗೆ ತಿಳಿಸಿಯಪ್ಪ.
ತಿಳಿಸ್ತೀನಿ ಅಂಕಲ್.
ನಮಸ್ಕಾರ, ಬರ್ತೀನಿ.
ರಾಜ್, ನಿನ್ನೆ ರಾತ್ರಿ ಯಾಕೋ ಮನೆ ಬರಲಿಲ್ಲ?
ನೈಟ್ ಲೇಟ್ ಆಯ್ತು, ಅದಕ್ಕೆ ವಿಕ್ಕಿ ರೂಮಲ್ಲೇ ಮಲಗ್ಬಿಟ್ಟೆ.
ಸರಿ ಸರಿ.
ನಮಸ್ಕಾರ ಸರ್, ಬರ್ತೀನಿ ಸರ್.
ನಮಸ್ಕಾರ. ಮಗ ವಿಕ್ಕಿ, ನಾವಿಬ್ರು ಕಾಲೇಜ್ ಬಂದಿದ್ದು ಎಷ್ಟು ಒಳ್ಳೇದಾಯ್ತು ನೋಡ್ತೀಯಾ? ಇಲ್ಲಾಂದ್ರೆ ನಾವಿಬ್ರು ಸಿಕ್ಕಾಕೊಂಡ್ಬಿಡ್ತಿದ್ವಿ.
ನಿನ್ ತಲೆನೇ ತಲೆ ಕಣ.
ಅನು ತಂದೆ ಹೇಗೆ ಎದುರ್ಕೊಂಡ್ಬಿಟ್ರು ನೋಡಿದ್ಯಾ? ಆ ಹುಡುಗನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂದ್ರು. ನಮ್ ಪ್ಲಾನ್ ಆಲ್ಮೋಸ್ಟ್ ಸಕ್ಸಸ್ ಆದಾಗೆ. ಅನು ನಿಜವಾಗ್ಲೂ ತುಂಬಾ ಲಕ್ಕಿ ಕಣ. ಮೊದಲು ಈ ವಿಷಯನ ಅವ್ಳಿಗೆ ಹೇಳ್ಬೇಕು. ಎಲ್ಲ ನಿನ್ ಮನಸ್ಸಂತೆ ಆಯ್ತಲ್ಲ, ಸಂತೋಷ ತಾನೆ?
ಅಂತೂ ಮನಸ್ಸಿಗೆ ನೆಮ್ಮದಿ ಸಿಕ್ತಪ್ಪ.
ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆದಾಗೆ. ಎಲ್ಲಿಬ್ರು ಕಾಣ್ತಾ ಇಲ್ವಲ್ಲ? ಅನು, ಪ್ರೇಮ,
ಬಂದೆ.
ಅನು ಎಲ್ಲೇ?
ಅದ್ ಸರಿ, ಕಾಲೇಜ್ನಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಯ್ತಾ?
ಕಾಲೇಜಲ್ಲಿ ಏನೂ ಪ್ರಾಬ್ಲಮ್ ಆಗ್ಲಿಲ್ಲ. ಅನು ತಂದೆ ಹೇಳಿದೇನಾದ್ರೂ ಅವಳಿಗೆ ಹೇಳ್ಬಿಟ್ರೆ ಅವಳು ತುಂಬಾ ಹ್ಯಾಪಿ ಆಗ್ಬಿಡ್ತಾಳೆ.
ಏನ್ ಹೇಳಿದ್ರು?
ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ಅನು ಎಲ್ಲಿ?
ರೂಮ್ನಲ್ಲಿ ಇರ್ಬೇಕು.
ಬಾ ಹೋಗೋಣ.
ಏ ಏನು
ಅನು ಬಾ ಬೇಗ.
ರಾಜ್, ನನ್ನನ್ನು ನನ್ ಬಿಟ್ಟು ಹೊರಟು ಹೋಗ್ಬಿಟ್ಲು. ಅವಳಿಲ್ಲದೆ ನಾನು ಬದುಕಿರಲ್ಲ, ಬದುಕಿರಲ್ಲ. ನಾನು ಅವಳು ಹೋದ ಜಾಗಕ್ಕೆ ಹೋಗ್ಬಿಡ್ತೀನಿ.
ಪ್ಲೀಸ್ ಪ್ಲೀಸ್ ವಿಕ್ಕಿ, ದಯವಿಟ್ಟು ಸಮಾಧಾನ ಮಾಡ್ಕೊ ಪ್ಲೀಸ್.
ರಾಜ್, ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ.
ಪ್ಲೀಸ್ ನೀವಿಬ್ರು ಸುಮ್ಮನೆ. ಮೇಟಿಗೆ ಏನಾದ್ರೂ ಗೊತ್ತಾದ್ರೆ ಪೊಲೀಸ್ ಬಂದು ನಾವೆಲ್ಲ ಕಂಬಿ ಎಣಿಸ್ಬೇಕಾಗುತ್ತೆ.
ಹಾಗಾದ್ರೆ ನಾವೇ ಹೋಗಿ ನಿಮ್ಮ ಅಣ್ಣನ ಹತ್ರ ಹೇಳ್ಬಿಡೋಣ.
ನಮ್ಮ ಅಣ್ಣನ್ಗ? ಅಯ್ಯೋ, ಅವ್ನು ನೋಡಿದ್ರೆ ನಂಗೆ ಮಾತೇ ಬರಲ್ಲ. ಇದೇನಾದ್ರೂ ಗೊತ್ತಾದ್ರೆ ನಮ್ ಕಥೆ ಮುಗಿದ ಹಾಗೆ.
ಛೆ, ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತು. ಈಗೇನ್ ಮಾಡೋದು ರಾಜ್?
ಅವಳ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಿದ್ದಿರ್ಲಿ, ಈಗ ನಮ್ ಗತಿ ಏನು?
ರಾಜ್, ನಾನ್ ಬಾತ್ರೂಮ್ ನಲ್ಲಿದ್ದಾಗ ಮೇಟೆ ಏನಾದ್ರು?
ನಾನು ಈಗಲೇ ಹೋಗಿ ಆ ನನ್ನ ಮಗನ್ನ ಸಿಗಲ್ಬಿಟ್ಟು ನನ್ನನ್ನು ಆ ಜಾಗಕ್ಕೆ ಕಳಿಸ್ಬಿಡ್ತೀನಿ.
ವಿಕಿ, ಈಗಾಗಿರೋ ಸಾಲದು ಅಂತ ಇನ್ನೇನೋ ಮಾಡಕ್ ಹೋಗ್ಬೇಡ. ನೀವಿಬ್ರು ಇಲ್ಲೇ ರೀ. ಆ ಮೇಟಿ ಎಲ್ಲಿದ್ದಾರೆ ಅಂತ ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ, ಪ್ಲೀಸ್.
ನನ್ನ ಆಸೆ ಈಡೇರ್ದಾದ್ಮೇಲೆ ನೀನ್ ಜೀವಂತವಾಗಿರೋಕ್ ಬಿಡ್ತೀನ? ನೋಡಿ ಬುದ್ಧಿ, ಇದನ್ ಮುಗ್ಸೋಣ ಅಂತ ಅಂದ್ರೆ ನನ್ನನ್ನೇ ಆಟ ಆಡ್ಸಕ್ ಬರ್ತದೆ. ನನ್ನ ಆಸೆ ತರಾನೇ ನಾನ್ ನಡ್ಕೊಳ್ಳೋದು. ನನ್ನ ಆಸೆನೇ ಈಡೇರ್ದದ್ಮೇಲೆ ಇದನ್ನ ಬದುಕಕ್ ಬಿಡ್ತೀನ? ಅದಕ್ಕೆ ತುಂಡು ಮಾಡಿ ಸೀದಾ ಜಪದ ಕಟ್ಟೆಗೆ ಸೇರಿಸ್ಬಿಟ್ಟೆ. ಇನ್ನೊಂದು ಅರ್ಧ ಗಂಟೆ ಬುದ್ಧಿ ಬಿಸಿ ಬಿಸಿ ಸಾರು ಮಾಡ್ಕೊಂಡ್ ಬಂದು ಉಳ್ಳಕ್ಕಿಕ್ ಬಿಡ್ತೀವಿ. ಗುಂಡಾಕ್ತೀರಾ?
ಏನಿಲ್ಲ, ನಾನು ಬರ್ಲಾ ಮಾದ? ನಾನು ಬರ್ತೀನಿ. ವಿಕಿ, ಪ್ರೇಮ, ಆ ಮೀಟಿಂಗ್ ನಡೆದಿರೋ ವಿಷಯ ಒಂದು ಗೊತ್ತಿಲ್ಲ ಅಂತ ಕಾಣುತ್ತೆ. ಒಂದ್ ಕೆಲಸ ಮಾಡೋಣ, ನಾವು ಮೊದಲಿಂದ ಹೊರಟೋಗೋಣ ಬನ್ನಿ.
ರಾಜ್, ವಿಕ್ಕಿ,
ವಿಕಿ, ವಿಕಿ ಸಮಾಧಾನ ಮಾಡ್ಕೋ ವಿಕಿ. ಬಾ ವಿಕಿ, ಹೋಗೋಣ.
ನಾನ್ ಬರಲ್ಲ, ನಾನು ನನ್ನ ಬಿಟ್ಟು ಬರಲ್ಲ, ನಾನ್ ಬರಲ್ಲ, ನಾನು ನನ್ನ ಬಿಟ್ಟು ಬರಲ್ಲ.
ಇಲ್ಲೇ ತೊಂದರೆ ಆಗುತ್ತೆ ಕಣೋ, ಪ್ಲೀಸ್ ಬಾಮ್ಮ,
ಅನು ಅನು ಅನು.
ಬೇಗ ಹೋಗೋಣ ಬಾ. ಹಾ,
ಯಾಕೆ ರಾಜ್?
ಬೇಡ ಬೇಡ ಬೇಡ, ಅನುನ್ ಇಲ್ಲೇ ಬಿಟ್ಟೋದ್ರೆ ನಾವೇ ಕೊಲೆ ಮಾಡಿದೀವಿ ಅಂತ ಅನುಮಾನ ಬರುತ್ತೆ. ಯಾಕಂದ್ರೆ ನಮ್ಮೆಲ್ಲರೂ ಮೇಟಿ ನೋಡಿದ್ದಾನೆ. ಒಂದ್ ಕೆಲಸ ಮಾಡೋಣ, ಬಾಡಿ ತಗೊಂಡೋಗಿ ಎಲ್ಲಾದ್ರೂ ದೂರ ಬಿಟ್ಟು ಬಂದ್ಬಿಡೋಣ.
ಹಾ ರಾಜ್, ನಂಗೆ
ಭಯನಾ? ನನಗೂ ಭಯ. ಸ್ವಲ್ಪ ಧೈರ್ಯ ತಗೊಂಡ್ರೆ ಯಾರಿಗೂ ತೊಂದರೆ ಆಗಲ್ಲ. ಬನ್ನಿ ಪ್ರೇಮ, ನೀನು ಹೋಗಿ ಬಾಗಿಲು ತೆಗಿ ಬೇಗ. ವಿಕಿ, ನೀನ್ ಹೋಗಿ ಕಾರ್ ತಗೊಂಡ್ ಬಾ. ಪ್ರೇಮ, ನೀ ಹಿಡ್ಕೊ, ನೀ ಹಿಡ್ಕೊ ಬಾ. ಪ್ರೇಮ, ನಿನ್ ತಲೆ ಹತ್ರ ಹೋಗು.
ಕೂಗು ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಮೇಯು ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ.
ಪ್ರೇಮ, ನಿಲ್ಕೊ. ವಿಕ್ಕಿ, ನಿಲ್ಲು.
ಗುಂಡು ಇದ್ದರೆ ಒಳಗೆ ಹೋಗೋದು. ಆಹಾ.
ಪ್ರೇಮ, ಡೋರ್ ತೆಗಿ.
ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ. ಆಯ್ ಆಯ್, ನಿಂತ್ಕೊಳ್ಳಿ, ಎಲ್ಲೋಗ್ತಿದ್ದೀರಾ? ಅವೆಲ್ಲ ಆಗಕ್ಕಿಲ್ಲ, ನಾ ಯಾರಿಗೂ ಮಾಡಕ್ಕಿಲ್ಲ ಭೇದ. ಅದಕ್ಕೆ ನನ್ನ ಹೆಸರಿಟ್ಟಿರೋದು ಮಾದ.
ನಾವು ಏನು
ಮಾಡೋದೆಲ್ಲ ಮಾಡ್ಬಿಟ್ಟು ಓಡೋಗ್ತಾ ಇದ್ದೀರಾ?
ಮಾದ ಮಾದ, ಖಂಡಿತ ನಾವು ಮಾಡಿಲ್ಲ ಮಾದ.
ಕ್ವಾಟ್ರ್ ಹಾಕ್ಬಿಟ್ಟು ಪದ ನಾಲ್ಗೆ ಮೇಲೆ ಸರಾಯ್ ತರ ಓಡ್ತದೆ ಅಂದೆ. ಖಾರ ಮಾಡಿದೀನಿ, ಓಡ್ತೀರಾ ಅಂತ ಅಂದೆ.
ಅದು ಆ ಡಾಕ್ಟ್ರು
ಡಾಕ್ಟ್ರು ಯಾಕೆ
ಇವಳಿಗೆ ಹುಷಾರಿಲ್ಲ.
ಏನಾಗಿದೆ?
ಅದು
ಇದನ್ನ ಹಾಕಿ ದೊಡ್ಡವ್ರು ಹೇಳಿಲ್ವಾ, ಸರ್ವ ರೋಗಾನಿಕೆ ಸಾರಾಯಿನ ಮದ್ದು ಅಂತ.
ಈ ಔಷಧಿ ಅವಳಿಗಾಗಲ್ಲ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನಾನು ಹೋಗಿ ಡಾಕ್ಟ್ರ್ ಕರ್ಕೊಂಡು ಓಡ್ ಬಂದ್ಬಿಡ್ತೀನಿ.
ಮಾದ ಮಾದ, ನಾವೇ ಇವನ್ ಕರ್ಕೊಂಡು ಹೋಗಿ ತೋರ್ಸ್ಕೊಂಡು ಬೇಗ ಬಂದ್ಬಿಡ್ತೀವಿ. ಬಾ ಈ ಕಡೆ. ಹಾ ಪ್ರೇಮ, ನೀನ್ ಮೊದಲು ಹತ್ತು ಬೇಗ. ಒಳಗಡೆ ಹೇಳ್ಕೊ.
ಹೋಗಿ ಹೋಗಿ, ನನ್ನ ಕೈಯಿನ ಖಾರ ರುಚಿ ಇನ್ನು ನಿಮಗ್ ಗೊತ್ತಿಲ್ಲ, ತಿಂದ ಮೇಲೆ ಗೊತ್ತಾಯ್ತದೆ ಹೆಂಗಿರ್ತದೆ ಅಂತ.